ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೌಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತು ನಮ್ಮ ಮನನ್ ಬರ್ಡೇ ಅದ ನೋಡ್ರಿ, ಮಲ್ಕೊಂಡ್ರಿ. ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಲಕ್ಕೆ ಹೊರಗೆ ನಡೆದಿದ್ದೇವ್ರಿ. ಫ್ರೆಂಡ್ಸ್ ನೋಡ್ರಿ, ಈಗ ಬಂದಿದ್ದೇವ್ರಿ ಗಂಡಿಪೇಟೆ ಮೈಸೂರಾಗ. ತುಂಬ ಕಣ್ಣು ಮಿಂಚಲತ್ತಾವ ಬಿಸ್ಲಿಗೆ, ನೋಡಲಿಲ್ಲ.
ಎಲ್ಲ ಚಂದ ಅಲ್ಲಿ ಹಚ್ಚ ಗಾಡಿ.
ಬಾ.
ಇಲ್ಲಿ ಗುಡಿ ಹೋಗಿ ಬರ್ತಾರೆ, ಗಾಡಿ ನಳಿ ಹಚ್ಚಲಿಲ್ಲ.
ಗಾರ್ಡನ್ ಬಂದಿಲ್ಲ ಇಲ್ಲಿ.
ಗಾರ್ಡನ್ ಆ ಕಡೆ ಇಲ್ಲಿ ಮುಗಿಸ್ಕೊಂಡು ಗಾರ್ಡನ್ ಹೋಗಿ ಎಲ್ಲ ಮುಗಿಸ್ಕೊಂಡು.
ಅದೇ ಎಲ್ಲ ಮುಗಿಸ್ಕೊಂಡು. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಒಂದು ಸತಿನೂ ಬಂದಿಲ್ಲ ರೀ ಗಂಡಿಪೇಟೆ ಮೈಸಮ್ಮಗ. ಹಂಗಂತೇಳಿ ಮನ್ ಬಡ್ಡಿನೂ ಅದ, ಸಿಂಪಲ್ಲಾಗಿ ಅಲ್ಲೇ ಕೇಕ್ ಕಟ್ ಮಾಡ್ಕೊಂಡು ಬಂದ್ರೆ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದೇವೆ ರೀ. ಈಗ ಗಾಡಿಗಿನ ತಳಗೆಲ್ಲ ಇಳ್ದಿದ್ದೇವೆ ಫ್ರೆಂಡ್ಸ್. ಈಗ ಒಬ್ಬರು ಒಬ್ಬರು ಹೊಂಟಿದ್ದೇವೆ ನೋಡ್ರಿ. ಫಸ್ಟ್ ಇಲ್ಲಿ ಹೊರಗಿಂದ ಹೊಂಟಿದ್ದೇವಲ್ರಿ, ಹೊರಗಿಂದ ಬರ್ತಿಲ್ಕ ಇಲ್ಲಿ ಕಾಲು ತೊಳ್ಕೊಳಕ್ಕೆ ನೀರು ಇರ್ತಾವೆ ರೀ. ಕಾಲು ತೊಳ್ಕೊಂಡು ದೇವ್ರ ದರ್ಶನ ಮಾಡ್ಲಿಕ್ಕೆ ಹೋಗಬೇಕು ಫ್ರೆಂಡ್ಸ್.
ಹಲೋ ಹಲೋ. ಅಬೋ
ಫ್ರೆಂಡ್ಸ್, ಇಲ್ಲಿ ದೇವ್ರ ಗುಡಿಯಾಗ ಹೋಗ್ಬರ್ರಿ, ನೀರಾಗಿಂದ ಹೋಗದ್ದನ್ರಿ. ಒಂದು ಸತಿನೂ ಬಂದಿಲ್ಲ ಫ್ರೆಂಡ್ಸ್ ನಾನು ಇಲ್ಲಿ ದೇವ್ರಿಗೆ. ನಂಗೆ ಚಂದ ಅನ್ನಿಸ್ತು ಫ್ರೆಂಡ್ಸ್. ಆದ್ರೆ ನಮ್ಮ ಆಯುಷ ಅಂಜಲತ್ತೇನ್ರಿ ನೀರಿಗೆ ನೋಡಿ. ಯಾಕಂದ್ರೆ ಒಂದು ಸತಿ ಬೀದರ್ ನರಸಿಂಹ ಸ್ವಾಮಿಗೆ ಒಯ್ದಿದ್ದೇವ್ರಿ ಅವನಿಗೆ, ಅಲ್ಲಿ ನೀರು ಜಾಸ್ತಿ ಇರ್ತಾವ್ರಿ. ಹಂಗಂತೇಳಿ ಇಲ್ಲಿನೂ ಅಂಜಲತ್ತನ ಅಳ್ಳತನ. ಅವ್ರ ಪಪ್ಪ ಜಬರ್ದಸ್ತಿಲಿಂದ ಕರ್ಕೊಂಡು ಬಂದಾರ್ರಿ ಅವನಿಗೆ. ಫ್ರೆಂಡ್ಸ್ ನೋಡ್ರಿ, ದೇವರಿಗೆಲ್ಲ ಶರಣ್ ಮಾಡ್ದೈತ್ರಿ. ಈಗ ನಿಮ್ಮ ಬರ್ಡೇದಲ್ರಿ ಇವತ್ತು, ಹಂಗಂತ ಹೇಳ್ಬಿಟ್ಟು ಫ್ಯಾಮ್ಲಿ ಸಮೇತ ಅರ್ಚನೆ ಮಾಡ್ಸಮಿ ಅಂತ ಹೇಳಿ ಗುಡಿ ಒಳಗೆ ನಡೆದಿದ್ದೇವ್ರಿ.
ಅದು ಬೋನಾಲ್ ಟೈಮ್ನಾಗ ಇರ್ತದ.
నేను వస్తే నేను తినాలి, నేను పోతాను. ఇప్పుడు ఫోటో తీయద్దమ్మా, కెమెరా ఉంది కదా.
ಶ್ರೀ ಆದಿಶಕ್ತಿರೂಪಿಣಿ ಗಂಡಿ ಮೈಸಮ್ಮ ನಮಃ. ಅರ್ಚನ ನಾಮಧೇಯಸ್ಯ.
ಲಕ್ಷ್ಮಿ.
ಲಕ್ಷ್ಮೀ ನಾಮಧೇಯಸ್ಯ.
ಗಣೇಶ್ವರಿ.
ಗಣೇಶ್ವರಿ ನಾಮಧೇಯಸ್ಯ.
ಮಮತಾ.
ಮಮತಾ ನಾಮಧೇಯಸ್ಯ.
ಮಲ್ರೆಡ್ಡಿ.
ಮಲ್ರೆಡ್ಡಿ ನಾಮಧೇಯಸ್ಯ.
ಬಾಲ್ರೆಡ್ಡಿ.
ಬಾಲ್ರೆಡ್ಡಿ.
ಬಾಲ್ರೆಡ್ಡಿ ನಾಮಧೇಯಸ್ಯ.
ಸ್ವಾತಿ.
ಸ್ವಾತಿ.
ಸ್ವಾತಿ ನಾಮಧೇಯಸ್ಯ.
ಶಿವಾನ್ಯ.
ಶಿವಾನಿ.
ಶಿವಾನಿ ನಾಮಧೇಯಸ್ಯ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ದಿನ ದಿನ ಯಜಮಾನ ಉದ್ಯೋಗಿ ವ್ಯಾಪಾರಿ ವ್ಯವಸಾಯ ಅಭಿವೃದ್ಧಿ ಪ್ರಾಪ್ತಿ ಭವತು. ಪುತ್ರ ಪುತ್ರಿಕ ಉನ್ನತ ಉನ್ನತ ವಿದ್ಯಾ ಬುದ್ಧಿ ಧನ ಕನಕ ವಸ್ತು ವಾಹನ ರೂಪೇಣ.
ಈಗ ನೋಡ್ರಿ, ದೇವ್ರಿಗೆ ಶಣ್ ಮಾಡಿ ಹಾಗೆ ಅರ್ಚನೆ ಎಲ್ಲ ಮಾಡಿಸ್ಕೊಂಡಿದ್ದೈತ್ರಿ. ಈಗ ದೇವ್ರಿಗೆಲ್ಲ ಶಣ್ ಮಾಡಿ ಪ್ರಸಾದ ತೀರ್ಥ ಎಲ್ಲ ತೊಗೊಂಡು ಹೊರಗಡೆ ಹೊಂಟಿದೇವ್ರಿ. ಭಾಳ ಮಸ್ತ್ ಅದಾನಿ ಫ್ರೆಂಡ್ಸ್ ಒಳಗೆ ಅಮ್ಮನವರು ಗರ್ಭಗುಡಿ ಅಂತೂ ನಿಮಗೆಲ್ಲ ತೋರಿಸಿದ್ದೀನಿ ನಾನು. ಎಷ್ಟು ಚಂದ ಅದ ಅಂದ್ರೆ ನೋಡ್ಲಕ್ಕ ಎರಡು ಕಣ್ಣು ಸಾಕಾಗಲ್ರಿ, ಅಷ್ಟು ಮಸ್ತ್ ಅದಾನಿ. ಇಲ್ಲಿ ನೋಡ್ರಿ, ಟ್ಯಾಂಗ್ ಹೊಡಿಲತ್ತಾರ್ರಿ ಎಲ್ಲರೂ ತಂದಿವೆಲ್ಲ. ನಮ್ಮ ಆಶು ಅಂತೂ ಟ್ಯಾಂಗ್ ಹೊಡ್ಲಿಕ್ಕೆ ಕುಂತನು ಅಂದ್ರೆ ನಾನೇ ಹೊಡಿತೆ, ನಾನೇ ಹೊಡಿತೆ ಅಂತಂದು. ಹಂಗೆ ದೇವರಿಗೆಲ್ಲ ಶಣ್ ಮಾಡಿ ಒಂದು ಒಂಬತ್ತು ಸುತ್ತು ಹಂಗೆ ಹಾಕಮಿ, ಫಸ್ಟ್ ಟೈಮ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಸುತ್ತು ಹಾಕ್ಲತ್ತೀನಿ ರೀ. ನಮ್ಮ ಅಣ್ಣ ಇವ.
ಮನು. ಐಶಾ, ಚಲ್ ಬೇ.
ಇಲ್ಲಿ ನೋಡ್ರಿ, ದೇವರಿಗೆಲ್ಲ ಶಣ್ ಮಾಡಿ ಹೊರಗೆ ಬರೋ ಟೈಮ್ನಾಗ ಅದೇ ನೀರ್ನಾಗಿಂದ ಬರ್ಬೇಕ್ರಿ.
कुछ भी नहीं आ रहा। ఎందుకు?
ಫ್ರೆಂಡ್ಸ್ ನೋಡ್ರಿ, ದೇವರಿಗೆಲ್ಲ ಶರಣ್ ಮಾಡಿದಾಯ್ತು. ಹಂಗೆ ನಮ್ಮ ಅಣ್ಣನ ಹೆಸರಲ್ಲಿ, ಫ್ಯಾಮ್ಲಿ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸಿದಾಯ್ತು ರೀ. ಹಾಗೆ ಇಲ್ಲಿ ಮಸ್ತ್ ಜಾಗ ಅದಾನೆ ಫ್ರೆಂಡ್ಸ್, ಚಂದ ಬೈಸಾಕ ಜಾಗ ಅದ ರೀ. ಒಂದು ಗಿಡ ಬುಡಕ್ಕೆ ಹೋಗ್ಬಿಟ್ಟು ಅಲ್ಲೇ ನಮ್ಮ ಅಣ್ಣಗೆ ಡ್ರೆಸ್ ಎಲ್ಲ ಹಾಕಿ ಕೇಕ್ ಕಟ್ ಮಾಡಮಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಚಟಾಯಿ ಹಾಸ್ಕೊಂಡು ಕುಂತಿದ್ದೇವೆ ರೀ, ತಾಡ್ಪತ್ರಿ ಹಾಸ್ಕೊಂಡು. ಅದ್ರ ನಮ್ಮ ಅನ್ನು ಅಳ್ಳತನ ಫ್ರೆಂಡ್ಸ್. ಸ್ವಲ್ಪ ದೊಡ್ಡ ಆಗ್ಯಾವ್ರಿ ಡ್ರೆಸ್ಸು, ಬಟ್ ಭಾಳ ಮಸ್ತ್ ಕಾಣತ್ತವ್ರಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತದ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ.
ए मनु, फादर कॉलिंग.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಆಶು ಎಷ್ಟು ಅಳ್ಳತನ ಅಂದ್ರೆ ನಂದೇ ಬರ್ಡೇ ಅದ, ನಾನೇ ಕೇಕ್ ಕಟ್ ಮಾಡ್ತೀನಲ್ತನ್ರಿ. ಹಾಗೆ ನಮ್ಮ ಮನೂನು ಹೊಸ ಡ್ರೆಸ್ ಹಾಕಿದ್ದೇವಲ್ರಿ, ಅದಕ್ಕೆ ಜರ ಸಿಡ್ಪಿಡಿ ಮಾಡತ್ತನ್ರಿ, ಹಂಗೆ ಆಗ ಅಳ್ಳತನ. ಸಣ್ಣ ಚೇರ್ನು ತಂದಿದ್ದೇವ್ರಿ ಕೇಕ್ ಕಟ್ ಮಾಡ್ಲಕ್ಕ. ಚಟಾಯಿ ತಂದಿದ್ದೇವಲ್ರಿ ಕಾಸ್ಕೊಂಡು ಕೊಡ್ಲಕ್ಕ ಅಂತ ಹೇಳ್ಬಿಟ್ಟು, ಆಟೋ ಚಂದ ಅನ್ಸಲ್ಲ ಅಂತ ಹೇಳ್ಬಿಟ್ಟು ಚಾಪಿ ಕಟ್ಟಿ ಅದಕ್ಕೆ ಒಂದು ನಾಲ್ಕೈದು ಫುಗ್ಗ ಕಟ್ಟಿದ್ದೇವೆ ನೋಡ್ರಿ. ಎಷ್ಟಾಯ್ತು ಅಷ್ಟೇ ಮಾಡಿದ್ದೇವೆ ರೀ, ಆದ್ರೆ ಭಾಳ ಮಸ್ತ್ ಮಜಾ ಬಂತು ಫ್ರೆಂಡ್ಸ್. ಟೈಮ್ ಪಾಸ್ ಅಂತೂ ಭಾಳ ಚಂದ ಆಯ್ತು ರೀ.
ಹಾ.
Happy birthday Manu.
Happy birthday to you. Happy birthday to you. अरे खुल रे.
ಏ, ಇದ್ರಾಗ ಹಾಕ್ಬೇಡ್ರಿ.
Happy birthday to you.
ಬಂತು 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 ಬಂತು.
ಮಾಮ.
ಬರ್ರೆ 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 ಬರ್ರೆ.
ಇಲ್ಲ ಉಂಟ ಬಲೂನು.
बलून बहुत ऊपर हो गए मामा।
ಹಾ, ಕೈಗೆ ಕೈ ತಗೊಂಬರ್ಲಿ.
ಐಶಾ ಕಟ್ ಮಾಡನ್ರಿ ಜರ ಅಲ್ಲತ್ತನ. ಐಶಾ ಕಟ್ ಮಾಡನ ಜರ. ಮನು, ಏ ಮನು, ಮನು.
वीडियो ने बस।
ತಿನ್ನು ಸರ್. ಆಯ್ತಾ ಯಶೋ ನಿಂದು? ಹ್ಞೂ, ಆನು ಯಶೋ.
ಉನ್ನ ಕಟ್
ನೀ ಕಟ್ ಮಾಡ್ತಿ? ಹೋ, ಮಾಡಮ್ಮ, ಮಾಡು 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 ಮಾಡು, ನೀನೇ ಕಟ್ ಮಾಡು.
ಮನು, ಏ ಮನು, ಏ ಮನು, ಏ ಮನು.
ಹಾ, ಆಯ್ತಾ, ಹಾ ಹಾ. ಏ, ಒಂದು ಬಿಡಕ್ಕೆ ಹಿಂಗಿದಾವ. ಹಾ, ಆಯ್ತಾ.
ಅಂತ ತಗೋ ಮುಂದ ಯಾವ್ರಿಗೆ.
ಬಾರಿ ಐಶ.
ಮಾಮಿ ನೋಡ್ರಿ, ಮಾಮಿ ನೋಡ್ರಿ.
ಈಗ ನೋಡ್ರಮ್ಮ ಸರಿ.
ಏ ಮನು, ಏ ಮನು, ರೊಕ್ಕಲಿಂದ ಮಾಯಿ ಕುಟ್ಕೊಲತ್ತನ.
ಆಯ್ಶು ಬಗ್ಗು ನೋಡಮ್ಮ, ನೋಡಿಲ್ಲ.
ಐಶಾ ನೋಡು, ಐಶಾ ನೋಡು.
ಏ ಮನು, ಮನು, ಪಡೋ ಭಯ್ಯ, ಪೂರೆ ಪಡೋ.
ಮನು.
ಏ, ಕೇಕ್ ಮೇಲೆ ಬೀಳ್ಬೇಡ್ರಿ.
ಏ ಮನು.
ಏ, ಕೇಕ್ ಮೇಲೆ ಬಿಡಕ್ ಬೇಡ್ರಿ ಬೈ, ಕೇಕ್ ಚಂದ ಇಕ್ಕೋರಿ.
ಅವ್ನ್ ಕೊಳ್ಳಗಿನ ತಗೋಬೇಕಾಯ್ತ ಹೂವ.
ಕೇಕ್ ಖರಾಬ್ ಮಾಡ್ಬೇಡ್ರಿ.
ಹಾ ಹಾ.
ಹಾ ಹಾ.
ಏ,
Happy
Birthday to you.
Happy birthday ಬನ್ನ.
भैया बलून फोड़ो कहते।
ಹಾ, ಆಯ್ತು.
ಅವನ್ ನೋಡಿಲ್ಲ, ಅವನ್ ನೋಡಿಲ್ಲ.
ನಡ್ರಿ ಬರ್ರಿ. ಏ, ಒಂದ್ ಹಿಡ್ರಿ, ಆಡ್ತಲ್ಲ. ಹಾ, ಒಂದು ಕೇಳ, ಒಂದು ಕೇಳ, ಹೋಗು ಹೋಗು ಹೋಗು.
ಯಾಕ?
ಹ್ಯಾಪಿ ಬರ್ತ್ಡೇ ಮನು.
ಏ, ಕೆಲಸ ಮಾಡ್ರಿ ಪಾಪ.
ಇಲ್ಲ ಮನು, ಫಸ್ಟ್ ಬರ್ತ್ಡೇ.
ಹೋಗಿ ಅದು ಹಾರ್ ತೆಗೀರಿ ಕೊಳ್ಳಗಿ. ಕೊಳ್ಳಗಿನ ತೆಗೀರ.
ಏನಿದು ಬೇಕು?
ತೆಗೀರಿ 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 ತೆಗೀರಿ.
ಏ ಮನು,
ಅರೆ ಅಪ್ಪ, ಕಾಳತ್ತಲ್ಲ ಅಪ್ಪ.
ಬಂತು ಬಂತು ಬಂತು.
ಮನೆ ನೋಡಿಗ.
ಮನು, ಏ ಮನು, ಏ ಮನು.
ಅರೆ ಅಕ್ಕ, ಅವನಿಗೆ ಪೊಡ್ಸೆ ಅಕ್ಕ.
ಏ ಹೇ, ಮಸ್ತ್ ಬಂತು. ಏನಮ್ಮ ಏನಮ್ಮ? ಯಾರು?
ಏ ಚಿಕ್ಕಿ, ಐಶ್ವರ್ಯ ಯಾಕೆ ಹಚ್ಚಿರಿ?
ಚಿಕ್ಕಿ, ಏ ಚಿಕ್ಕಿ ಎಲ್ಲಿದ್ದೀನಿ? ಈ ಕಡೆ ಬಾ. ಹೊಡಿವ ಚಿಕ್ಕಿಗೆ. ಇಲ್ಲಿ ನೋಡಿಗ. ಏ, ನಿನಗೆ ಹಲ್ಲು ಹೊಡಿತೇನೆ. ಚಿಕ್ಕಿ ನೋಡು, ಇಲ್ಲಿ ನೋಡಿಗ.
ಏ 55 ಲಾಕ್ ಮಾಡು.
ಓಕೆ.
ಏ ಮನು.
ಈಗ ಫೋಟೋ ನೋಡಿಗ.
ಹಿಂದಿನ ಮಾಡಿ ಅಕ್ಕ ನೋಡ್ತಾಳಂತ.
ಏ ಮತ್ತೆ ತಿನ್ನು ಯಪ್ಪ.
ಬಾಯ್ ಬೆಲ್ ಹಿಡಿ.
ಈಗ ಹೋಗಿ ದೇವ್ರಿಗೆ ಶರಣ ಮಾಡ್ಕೊಂಬರ್ರಿ ಪಟ್ಟ ಹೋಗಿ.
भैया, एक फूल रखो।
ಮನೆ ಹ್ಯಾಪಿ ಬರ್ತ್‌ಡೇ.
मामी।
ಏ ಚಿಕ್ಕಿ ನೋಡ್ತಾ ನೋಡಿಲಿಕ ಮನು, ಚಿಕ್ಕಿ ಚಿಕ್ಕಿ.
ಏ ಕುರ್ದಿ ಒಂದ್ ಸೈಡ್ ಕುಂತದ್ರೆ ಯವ್ವ.
ಅದು ಒಂದೇ ಸೈಡ್ ಕುಂತ ತಗೋ. ಏ ನಿಂದ್ರು ಹನುಮಂತ ರೆಡ್ಡಿ, ನಿಂದ್ರು ನಿಂದ್ರು ನಿಂದ್ರು.
ಮನು.
ಫ್ರೆಂಡ್ಸ್ ನೋಡ್ರಿ, ಕೇಕ್ ಕಟಿಂಗು ಎಲ್ಲರೂ ಫೋಟೋ ಎಲ್ಲ ಎಳ್ಸ್ಕೊಂಬದಾಯ್ತು ರೀ. ನಮ್ಮ ಮನಂತೂ ಎಷ್ಟು ಹತ್ತಿಲ್ಲ ರೀ, ಸ್ಟಾರ್ಟಿಂಗ್ ಸ್ವಲ್ಪ ಹತ್ತುನೂ ಆಯ್ತು. ಅಲ್ಲಿಂದ ನೀವು ಯಾರು ಎನ್ಯಾಗ ಮಾಡ್ಕೋರಿ ಅಂತೇಳಿ ಆರಾಮ್ ಸರಿ ಫಸ್ಟ್ ಕ್ಲಾಸ್ ಕುರ್ಜಿ ಮೇಲೆ ಕುಂತು ಬಿಟ್ಟಿನಿ ರೀ. ಹಾಗೆ ಇಲ್ಲಿ ಉಳ್ಳಕ ಸ್ವಲ್ಪ ಖಾರ ಬೂಂದಿ, ಹಾಗೆ ಪುಳಿಯೋಗರೆ, ಕೋಸಂಬರಿ ಮಾಡ್ಕೊಂಡು ತಂದಿದ್ದೆವು ಫ್ರೆಂಡ್ಸ್ ಊಟ ಮಾಡ್ಲಕ್ಕ. ಈಗ ಎಲ್ಲರೂ ಕುಂತೀವಿ, ಊಟ ಮಾಡ್ಲತ್ತಿದ್ದೇವೆ ನೋಡ್ರಿ.
एक गिलास पानी लिए, एक बाटल दे दे इधर परे। वो छोटा बाटल दे दे इधर। उन्हें कुर्ते में उन्हें कुर्ता आपको। ಏನೇ?
ಫ್ರೆಂಡ್ಸ್ ನೋಡ್ರಿ, ದೇವ್ರಿಗೆ ಹೋಗಿ ಕೇಕ್ ಕಟ್ ಮಾಡಿ ಊಟ ಮಾಡಿ ಎಲ್ಲ ಆಯ್ತು ರೀ. ಈಗ ಆಟೋದಾಗ ಕುಂತಿ ನಾವು ಮನೆಗೆ ಹೋಗೋ ಟೈಮ್ ಆಗ್ಲತ್ತದ ರೀ. ಆಟೋದಾಗೆಲ್ಲ ಕುಂತಿದ್ದೆವು ಫ್ರೆಂಡ್ಸ್, ಇನ್ನೇನು ಬಿಡೋದ ರೀ ಆಟೋ. ನಮ್ಮ ಅಣ್ಣ ನೋಡ್ರಿ ಎಷ್ಟು ನಗ್ಲತ್ತಾನ, ಮುಖ ನೋಡಿ ನೋಡಿ ನಗ್ಲತ್ತಾನ ರೀ.
ನಮ್ಮ ಪಪ್ಪದಲ್ಲಿ ಏನಾದ್ರು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಊಟ ಎಲ್ಲ ಮಾಡಿ ಕೇಕ್ ಎಲ್ಲ ಕಟ್ ಮಾಡಿ ಇಲ್ಲಿ ಯಾವುದೋ ಪಾರ್ಕಿಂಗ್ ಕರ್ಕೊಂಬಂದಾರಿ ಗಾರ್ಡನ್ಕ. ಚಂದ ಅದ ರೀ ನೋಡ್ಲಕ್ಕ, ಎಲ್ಲ ಖುಲ್ಲ ಅದನಿ. ಇಲ್ಲಿ ನೋಡ್ರಿ, ಜಾರ್ಬಂಡ್ಯಾಗ ನಮ್ಮ ಆಯುಷು ಫಸ್ಟ್ ಟೈಮ್ ಆಡ್ಲತ್ತಾನ ರೀ. ಅವಂದವನೇ ಅಂಜ್ಕೋತಾನೆ ಆಡ್ಲತ್ತಾನ. ಬಾ ವಾವ್.
ನಾ ಗೆದ್ದ, ನಾ ಗೆದ್ದ.
ಅದು ಅಂಜಲತ್ತಿತ್ತು.
ಏ ಇಲ್ಲಿ ಚಂದ ಮಾಡ್ಕೊಂಡಕ್ಕೆ ಹೊಂಟಾಳ ಈಗ.
ಆಶು ಬಾ.
ಅವ್ರು ಬೀಳಾದ್ರ
ಬರ್ರಿ. ಅರೆ ಹೊಂಟದಿಯಲ್ಲ.
ಈಗ ಈಗ ಈಗ
ಕೈ ಹಿಡ್ಕೊಂಡ್ ಹಿಡ್ಕೊಂಡ್ ಹೊಂಟಿದೇನೆ. ಕೈ ಬಿಡು, ಕೈ ಬಿಡು.
ಕೈ ಬಿಡಿ, ಬರ್ರ ಬರ್ರ ಬರ್ತೀಗ.
ಹಿಂದಿನ ಹಾಕಿ ಮಾಡ್ಕೊಡ್ಲತ್ತೀನಿ.
ಓ ಲಕ್ಷ್ಮಿ, ಲಕ್ಷ್ಮಿ ಮಾಡ್ರ ಚಂದ ಬಾರ್ ಜಾರ್ಬಂಡಿ. ಕಲಿನ್ ಮಾಡ, ಕಲಿನ್ ಮಾಡ.
ಏ ನಿಂದ್ರು.
ಕಲಿದ್ ಹೋಗಿ ಸಾಪದದು.
ಆಗಲ್ಲಮ್ಮ, ಸುಮ್ಮನೆ.
ಏ ಅಕ್ಕ, ಅದು ಸಾಪದ ನೋಡಿ ಅಕ್ಕ, ಸಾಪದ.
ಬೇಡಮ್ಮ, ಬಾ, ಆಗಲ್ಲಮ್ಮ. ನಂಗೆ ವಿಡಿಯೋ ಮಾಡಲ್ಲ ಬರಲ್ಲ. ಗೋಟು.
ಮಮ್ಮಿ ಪಾಪ ಹೊಂಟ್ರ. ನಾವು ಇಲ್ಲಿಂದ ನೋಡ್ಬೇಕು, ನಾ ಇಲ್ಲಿಂದ ನೋಡ್ಬೇಕು, ನಾ ಇಲ್ಲಿಂದ ನೋಡಮಿ. ಪ್ಲೀಸ್ ಐಶು. ಏ ಬಾರಕ್ಕೆ.
ಬಿಡು ಬಿಡು.
ओ दादा से लग रहा है, हंसी आ रहा है।
ಏ ಐಶುಗ್ ಬಿಡು, ಗಚ್ಚ ಹಿಡ್ಕೋ. ಹಾ, ಬಾ. ಏ ಲಕ್ಷ್ಮಿ ನಿಂದ್ರೆ. ಹಾ, ಬಾ. ಏ ಹೋರ್ ಬಾ. ಯಾಕ? ಇಲ್ಲ, ಇಲ್ಲ, ಅದು ಹೆಂಗದ ಹಂಗೆ.
ಬಾಳು ಬಾ. ಹಾ. ಬಾಳು ಬಾ.
ಬಾರೆ.
ಅಂಜ್ಗೆ ಬಾ.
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 ಬಾರೆ.
ಬಾರೆ.
ಏ ಬಾ, ಅಯ್ಯ, ಹಿಡ್ಕೋಬೇಡ್ರಿ, ಹಿಡ್ಕೋ. ಫ್ರೆಂಡ್ಸ್ ನೋಡ್ರಿ, ಈ ಗಾರ್ಡನ್ಗೆ ಬಂದಂತೂ ಭಾಳ ಮಸ್ತ್ ಎಂಜಾಯ್ ಮಾಡಿದೇವ್ರಿ. ಇವತ್ತು ದಿನ ಹೋಗಿದೆ ಗೊತ್ತಾಗಿಲ್ಲ ಫ್ರೆಂಡ್ಸ್. ಎಲ್ಲರೂ ಜಾರ್ಬಂಡಿ ಎಲ್ಲರೂ ಆಡಿದೇವ್ರಿ, ಫುಲ್ ಖುಷಿಲಿಂದ ಆಡಿದೆವು ಫ್ರೆಂಡ್ಸ್. ಟೈಮ್ ಹೋಗಿದೆ ಗೊತ್ತಿಲ್ಲ ರೀ. ಆದ್ರೆ ಮಚ್ಚರಂತೂ ಭಾಳ ಭಾಳ ಅವ ರೀ. ಈಗ ಮನೆಗೆ ಹೋಗಬೇಕು ಫ್ರೆಂಡ್ಸ್ ನಾವೆಲ್ಲ.
Happy birthday, Manu. Manu के बर्थडे में मनु
ಮಚ್ಚರ್ ಸವಾಯ್ ಕಾಣೋ ಬರತ್ತ.
ऊपर चला।
ಆಯ್ತು ನಡಿ. ಅಬ್ಬಾ ಚಿಕ್ಕುಡೆ. ಹಾಂ ಫ್ರೆಂಡ್ಸ್ ನೋಡ್ರಿ, ಈಗ ದೇವರಿಗೆಲ್ಲ ಹೋಗಿ ಬರ್ತ್ಡೇ ಎಲ್ಲ ಮುಗಿಸ್ಕೊಂಡು ಬಂದಿದ್ದೇವೆ ರೀ ಮನೆಗೆ. ಎಷ್ಟು ಟೈಮ್ 7 ಆಗ್ಯದ ಫ್ರೆಂಡ್ಸ್, ಈಗ ಬಂದಿದ್ದೇವೆ. ಬಟ್ ಇವತ್ತಿನ ದಿನ ಬಕ್ಕುಳ್ ಚಂದ ಐತ್ರಿ, ಬಕ್ಕುಳ್ ಟೈಮ್ ಪಾಸ್ ಆಯಿತು, ದಿನ ಹೋಗಿದೆ ಗೊತ್ತಾಗಿಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. Thanks for watching.